ಸ್ನೇಹಿತರೆ, ಇದು ನಮ್ಮ ಕನ್ನಡ ಚಿತ್ರರಂಗದ ಹೆಸರಾಂತ ನಿರ್ದೇಶಕರಾದಂಥ ಪುಟ್ಟಣ್ಣ ಕಣಗಾಲ್ರವರ ಮನೆ. ಪಿರಿಯಾಪಟ್ಟಣ ತಾಲೂಕು ಕಣಗಾಲ್ ಅನ್ನೋ ಗ್ರಾಮದಲ್ಲಿ ಈ ಮನೆ ಇರೋದು. ನೋಡಿ, ಇವತ್ತಿನ ದಿನ ಈ ಮನೆಯ ಪರಿಸ್ಥಿತಿ ನೋಡಿ. ಈ ಕಡೆ ಯಾರೂ ಗಮನ ಹರಿಸಿಲ್ಲ. ಪುಟ್ಟಣ್ಣರವರು ಹುಟ್ಟಿ ಆಡಿ ಬೆಳೆದಂಥ ಮನೆ ಇವತ್ತು ಈ ಸ್ಥಿತಿ ತಲುಪಿಟ್ಟಿದೆ. ಹೆಸರಾಂತ ಸಿನಿಮಾ ನಿರ್ದೇಶಕರು ನೋಡಿ, ಈ ಸ್ಥಿತಿ ತಲುಪಿಟ್ಟಿದೆ ಪುಟ್ಟಣ್ಣ ಕಣಗಾಲ್ರವರ ಮನೆ. ಪುಟ್ಟಣ್ಣ ಕಣಗಾಲ್ರವರು ಆಡಿ ಬೆಳೆದಂಥ ಮನೆ ಸ್ನೇಹಿತರೆ. ಪುಟ್ಟಣ್ಣ ಸರು ಆಡಿ ಬೆಳೆದಂಥ ಮನೆ ನೋಡಿ ಇವತ್ತು ಯಾವ ಪರಿಸ್ಥಿತಿಯಲ್ಲಿದೆ. ಈ ಕಡೆ ಯಾವ ರಾಜಕಾರಣಿಗಳಾಗಲಿ ಯಾವ ಸಿನಿಮಾ ನಟರಾಗಲಿ ಈ ಕಡೆ ಗಮನ ಹರಿಸಿಲ್ಲ. ಇದನ್ನು ನಾವು ಸ್ವಲ್ಪ ಚೆನ್ನಾಗಿ ಇಟ್ಕೋಬೇಕು. ಆದರೆ ಇದನ್ನು ಯಾರು ಚೆನ್ನಾಗಿ ಇಟ್ಕೊಳ್ಳೋಂಥ ಸ್ಥಿತಿ ಯಾರೂ ಮಾಡಲಿಲ್ಲ. ಪುಟ್ಟಣ್ಣ ಸರ್ ಅವರು ಹುಟ್ಟಿ ಆಡಿ ಬೆಳೆದಂಥ ಮನೆ ಸ್ನೇಹಿತರೆ. ನೋಡಿ, ದುರ್ದೈವ ಅಂತಲೇ ಹೇಳಬೇಕು, ಈ ರೀತಿ ಇಟ್ಕೊಂಡಿದ್ದೀವಿ ನಾವು. ಹೆಸರಾಂತ ನಿರ್ದೇಶಕರ ಮನೆ.